ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರು. ಅದ್ರ ಪ್ರಕಾರ ಸರ್ಕಾರದಿಂದ ಡಿ ಸಿ ಸಾಹೇಬ್ರಿಗೆ ಡಿ ಪಿ ಆರ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳಿ ಬಂದಿತ್ತು ಸರ್. ಅದ್ರ ಪ್ರಕಾರ ಡಿ ಸಿ ಸಾಹೇಬರು ಮೀಟಿಂಗ್ ಮಾಡಿ ಕಮಿಟಿ ಮಾಡಿದ್ರು ಸರ್. ಕಮಿಟಿ ಮಾಡಿ ಕಮಿಟಿಯಲ್ಲಿ ಯೋಜನಾ ವರದಿ ತಯಾರು ಮಾಡಿ ಸಲ್ಲಿಸಿ ಅಂತ ಹೇಳಿದ್ರು. ಈಗ ಕಮಿಟಿ ಪ್ರಕಾರ ಎಲ್ಲ ರೆಡಿ ಮಾಡಿದ್ದೀವಿ ಸರ್. ಡ್ರಾಫ್ಟ್ ರೆಡಿ ಆಗಿದೆ. ತಾವು ಒಪ್ಪಿಗೆ ಕೊಟ್ಟರೆ ನೆಕ್ಸ್ಟು ಅದನ್ನ ಸಬ್ಮಿಟ್ ಮಾಡ್ತೀವಿ.
ನಮ್ದೆಲ್ಲ ಒಪ್ಪಿಗೆ ಇದೆ, ಸಾರ್ವಜನಿಕ ತೊಂದರೆ ಆಗದೆ ಮಾಡಿ ಸರ್.
ನಮ್ಮದೇನಿಲ್ಲ, ಅಭಿವೃದ್ಧಿ ಕಾರ್ಯಕ್ಕೆ ಒಪ್ಪಿಗೆ ಇದೆ, ಸಾರ್ವಜನಿಕ ತೊಂದರೆ ಆಗದೆ ಮಾಡಿ ಅಷ್ಟೇ. ನೀವು ಇನ್ನೂರು ಅಡಿ ಮಾಡ್ತೀರಾ, ನೂರು ಅಡಿ ಮಾಡ್ತೀರಾ, ಐವತ್ತು ಅಡಿ ಮಾಡ್ತೀರಾ, ನಮ್ದೇನಿಲ್ಲ. ನಮ್ಮ ಸಿಟಿ ಚೆನ್ನಾಗಿ ಆಗ್ಬೇಕು. ಯಾಕೆಂದ್ರೆ ಇವತ್ತು
ಸರ್, ಒಂದಿಷ್ಟು ಟೂಗಾದ್ರೂ ಪ್ರಯತ್ನ ಪಡ್ಬೋದಾಗಿತ್ತು.
ಯಾವ ಟ್ರಾಫಿಕ್ ಇನ್ಸ್ಪೆಕ್ಟರ್ ಏನಿಲ್ಲ, ಏನ್ ಮಾಡಿದ್ರು ಅಷ್ಟೇ.
ಒಂದಿಷ್ಟು
ಐದು ಕೊಟ್ರು ಕೊಡ್ಸಕ್ ನಾನು ರೆಡಿ, ಬಟ್ ಕಾನೂನಲ್ಲಿ ಅವಕಾಶ ಇಲ್ಲ, ನಾನು ಏನು ಮಾಡೋದು?
ಆದಷ್ಟು ಪ್ರಯತ್ನ ಪಡಿ ಸರ್, ಒಂದು ಒಂದಿಷ್ಟು
ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ, ಅವ್ರು ಕ್ಲೈಮ್ ಮಾಡೋಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ. ಏನಾಯ್ತದೆ,
ನೆಕ್ಸ್ಟ್ ಕ್ಲೈಮಿಂಗ್ ನೆಕ್ಸ್ಟ್ ಕ್ಲೈಮಿಂಗ್
ನೆಕ್ಸ್ಟ್ ಕ್ಲೈಮ್ಗೆ ಒಂದು ಏನು ನಾವೇನ್ ಫಿಕ್ಸ್ ಮಾಡ್ಕೊಡ್ತೀವಿ ಅದನ್ನ ತಗೋತಾರೆ, ಅದ್ರ ಮೇಲೆ ಅವ್ರು ಕ್ಲೈಮ್ ಮಾಡ್ಬೋದು, ಅವಕಾಶ ಇರ್ತದೆ. ಆ ಥರ ಮಾಡ್ತಾ ಇದೀವಿ ನಾವು. ಕನ್ಸೆಂಟ್ ಏನಾದ್ರು ಮಾಡ್ಬಿಟ್ರೆ ಡಿ ಸಿ ಹತ್ರ ಅಪ್ರೂವಲ್ ಕೊಡ್ಸಿ ಒಂದು ಒಪ್ಪಿಗೆ ತಗೊಂಡು ಕೊಟ್ಬಿಟ್ರೆ ಫರ್ದರ್ ಅವ್ರು ಕ್ಲೈಮ್
ತಾನೇ ಆದೇಶ ಏನ್ ಬಂದಿದೆ ಅಂತ ಅದನ್ನ ಇವಾಗ ಹೇಳಿದ್ಮೇಲೆ ಅದು ಕರೆಕ್ಟ್ ಆಗಿರುತ್ತೆ.
ಅದಕ್ಕೆ ಕೇಳಿದ್ದು.
ಬೇಕು ಅಂದ್ರೆ ಒಂದ್ ಸೆಟ್ ಕೊಟ್ರೆ ಆಯ್ತು. ತಾಳಿ.
ಬೇಕು ಅಂದ್ರೆ ಅಲ್ಲ, ಪ್ರೊಸೀಜರ್ ಇರೋದು ಪ್ರತಿಯೊಬ್ಬರಿಗೂ ಕೊಡ್ಬೇಕು ಅನ್ನೋದು.
ಈಗ ಅಧ್ಯಕ್ಷರೇ, ಏನಿಲ್ಲ.
ಬೇಕಂದ್ರೆ ಕೊಟ್ರೆ ಆಯ್ತದೆ.
ಈಗ ನ್ಯಾಯಾಲಯಕ್ಕೆ ರಿಟ್ ಮಾಡಿದ್ರು, ಆಗಿದೆ. ಈಗ ನ್ಯಾಯಾಲಯದಲ್ಲಿ ಏನ್ ತೀರ್ಮಾನ ಆಗಿದೆ ಅನ್ನೋದು ನಮ್ಮ ಸದಸ್ಯರಿಗೆ ಗೊತ್ತಿಲ್ಲ. ದಯಮಾಡಿ ಓದಿ ಹೇಳಿ ಏನ್ ಮಾಡ್ಬೇಕು, ನ್ಯಾಯಾಲಯದಲ್ಲಿ ಇದಾಗಿದೆಯಾ ಅದೇನು ಓದ್ಬಿಟ್ಟು ಮುಂದಕ್ಕೆ ಇದು ಮಾಡಿ, ಅದೇನಿಲ್ಲ.
Decision of the council dated ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಆ, ವಿಶೇಷ ಸಭೆದು ಪ್ರೊಸೀಡಿಂಗ್ಸ್ ಆಗಿತ್ತು, ಅದನ್ನ ಕ್ವಾಶ್ ಮಾಡಿದ್ದಾರೆ ಸರ್. ಆ, ತದನಂತರ matter remitted back to council, take appropriate decision ಅಂತ ಆಗಿದೆ. ಅಂತಂದ್ರೆ ಮತ್ತೆ ಕೌನ್ಸಿಲ್ ಅಲ್ಲಿಟ್ಟು ನಾವು ಏನ್ ತೀರ್ಮಾನ ತಗೋಬಹುದು ಅದನ್ನ ತಗೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಅಂದ್ರೆ ಈಗ ನಮ್ಮ ಬಾಡಿ ಇಟ್ಟು, ಅಂದ್ರೆ ಸಭೆಯಲ್ಲಿ ಏನಿಟ್ಟು ತೀರ್ಮಾನ ಆಗುತ್ತೆ ಅದೇ ಫೈನಲ್ ಡಿಸಿಷನ್ ಅಂತ ಹೇಳಿರೋದು. ಕೋರ್ಟಿಂದನೂ ಅದೇ ಆದೇಶ ಬಂದಿರೋದು. ಅದೊಂದು ಅದೊಂದು ಜೆರಾಕ್ಸ್ ಮಾಡಿಸ್ಕೊಳ್ಳಿ ನಮಗೆ.
ಅದೇ ಏನು ಏನು ಡಿಸಿಷನ್ ತಗೋಬೇಕು ಅಂತ ಹಿಂದೆ ಆಗಿದ್ದೇ ತಗೋಬೇಕು ಇಲ್ಲ ಹೊಸ
ಇಲ್ಲ ಇಲ್ಲ ಇಲ್ಲ, ಸಭೆಯಲ್ಲಿ ಇಟ್ಟು ಇವಾಗ ಅದು ಇವಾಗ ಹೊಸದಾಗಿಟ್ಟು ಇಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದೇ ಫೈನಲ್ ಡಿಸಿಷನ್ ಇರುತ್ತೆ.
ಅದು quash ಆಯ್ತು ಸರ್.
ಹಿಂದೆ ಏನು ವಿಶೇಷ ಸಭೆಲಾಗಿತ್ತು ಅದು ಸಂಪೂರ್ಣ ಸ್ಕ್ವಾಶ್ ಆಗಿದೆ.
ಇದಾಗ್ತಿದೆ, ಗಲೀಜ್ ಜಾಸ್ತಿ ಇದಾಗ್ತಿದೆ. ಈಗ ಆಲ್ರೆಡಿ ಕಂಪ್ಲೇಂಟ್ ಪೇಪರ್ ಅಲ್ಲೆಲ್ಲ ಬಂದಿದೆ, ನ್ಯೂಸ್ ಟಿವಿ ನೋಡಿದ್ದೀರ, ಗೊತ್ತಿರುತ್ತೆ. ಈಗ ಇದನ್ನ ಅದನ್ನ ಅಲ್ಲೇ ಹಾಕ್ಬೇಕು ಅಂತ ನಮ್ಮ ತೀರ್ಮಾನ ಎಲ್ಲ ಆಗಿರೋದು. ಈಗ ನಿಮ್ಮ ಅಭಿಪ್ರಾಯಗಳು ಹೇಳ್ಬೇಕು ಅಂತ ನಾನು ಕೇಳ್ತೀನಿ.
ಈಗ
ಅಲ್ಲಿ
ಮಾನ್ಯ ಶಾಸಕರಾದ ಉದಯ್ ಸಾಹೇಬ್ರಿಗೂ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ನ್ಯಾಯಾಲಯದಲ್ಲಿ ಹಿಂದೆ ಏನೋ ನೀವು ಕ್ರಿಯಾ ಯೋಜನೆ ಮಾಡಿದ್ರು ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರ, ಇಲ್ಲ ಕ್ರಿಯಾ ಯೋಜನೆ ಏನಾದ್ರು ಮಾಡ್ಬಿಟ್ಟು ಅದಕ್ಕೇನೆ ಮಾಡ್ಬೇಕಾ?
ಇಲ್ಲ, ಅದನ್ನೇ ಮಾಡೋದು ಅಣ್ಣ, ಏನಿಲ್ಲ. ಬಟ್ ಇಲ್ಲಿ ಅಭಿಪ್ರಾಯ ಏನಿದೆ ಅದ್ರ ಮೇಲೆ.
ಅದನ್ನ ರದ್ದು ಮಾಡಿದ್ರೆ ಹೊಸದಾಗಿ ಹೊಸ
ಮುಂದಿನ ಸಭೆಯಲ್ಲಿ ನೀವು ಕೊಪ್ಪ ಸರ್ಕಲ್ ಹಾಕ್ಬೇಕು ಅಂತ ಆಗಿತ್ತು.
ಈಗ ಹಾಕ್ಬೇಕು ಅಂತ ಆಗಿತ್ತು.
ಆಗಿತ್ತು ಸರ್, ಅದು ರದ್ದಾಯ್ತಲ್ಲ, ಮತ್ತೆ ಈಗ ನಮ್ಮ ಅಭಿಪ್ರಾಯ ತಿಳಿಸೋದು ಇವಾಗ ನಮ್ಮ ಅಭಿಪ್ರಾಯದಲ್ಲಿ ಏನು?
ಮೀಟ್ ಆಗಿರೋದು ಈಗ ನಮ್ಮ ಇದರಲ್ಲಿ ಅಭಿಪ್ರಾಯ ತಕ ಮಾಡಿ ಅಂತ ಹೇಳ್ತಾ ಇದ್ರಮ್ಮ. ನಿಜ ನಾವು ಕೇಳ್ತಾ ಇರೋದು ಮತ್ತೆ ಕ್ರಿಯಾ ಯೋಜನೆ ಮಾಡಿ ತಿರ್ಗಾ ಅದನ್ನ ಆಗಿದೆಯಲ್ಲ, ಅದನ್ನ ಮಾಡ್ಬೇಕಾ?
ಕ್ರಿಯಾ ಯೋಜನೆ ಆಗಿದೆಯಲ್ವಾ?
ಅದನ್ನೇ ಅಪ್ರೂವಲ್ ಮಾಡ್ಕೊಳ್ಳೋದು ಅಷ್ಟೇ.
ಅದನ್ನ ಅದನ್ನ ನಾವು ಕೇಳ್ತಾ ಇರೋದು.
ಅಷ್ಟೇ ಅಷ್ಟೇ.
ಅದನ್ನೇ ಅಪ್ರೂವಲ್ ಮಾಡೋದನ್ನೇ ಇದು ಮಾಡ್ಕೊಳ್ಳೋದಷ್ಟೇ.
ಇವಾಗ ಮತ್ತೆ ಅಲ್ಲಿ ಹೇಳಿರೋದು ಕೌನ್ಸಿಲ್ ಬಾಡಿಗೆ ತಗೊಬಂದು ಅಲ್ಲೇನು ಡಿಸೈಡ್ ಮಾಡ್ಕೊತೀರಾ ಮಾಡ್ಕೊಳ್ಳಿ ಅಂತ. If in case ಇವತ್ತಿದು ಮೊದಲೇ ಇದೇ ಆಗಬೇಕು ಅಂತಂದರೆ ಹೊಸ ಕ್ರಿಯಾ ಯೋಜನೆ ರೆಡಿ ಮಾಡಿ ಅದನ್ನು ಮತ್ತೆ ನೆಕ್ಸ್ಟ್ ಸಬ್ಜೆಕ್ಟಿಗೆ ತಗೊಬಂದು ಅದ್ರಲ್ಲಿ ಅಪ್ರೂವಲ್ ತಗೊಂಡು ನೆಕ್ಸ್ಟ್ ಪ್ರೊಸೀಜರ್ ಏನೈತೆ ಅದನ್ನು ಮಾಡಬೇಕು. ಯಾಕಂದರೆ ಹಳೇದು ಸ್ಕ್ವಾಶ್ ಆಗಿದೆ ಅಂತಂದರೆ it got completely squash, ಹೌದಾ ಮೇಡಮ್? ಅದಕ್ಕೆ ನಿಮಗೆ ಲಾಸ್ಟ್ ಟೈಮ್ ನಾನು ಅಷ್ಟು ಸತಿ ಹೇಳಿದ್ದು ಏನಕ್ಕೆ ಅಂತಂದರೆ, ಯಾವುದೇ ಒಂದು ಆರ್ಡರ್ ಬಂದ ಮೇಲೆ ನೀವು ಯಾರ ಹತ್ರನಾದ್ರೂ ಮುನ್ಸಿಪಲ್ ಲೀಗಲ್ ಅಡ್ವೈಸರ್ಸ್ ಯಾರಿದ್ದಾರೆ ಅವ್ರ ಹತ್ರ ನೀವು ಒಂದು ಒಪಿನಿಯನ್ ತಗೋಬೇಕು. ಜೊತೆಗೆ ಆರ್ಡರ್ ಕಾಪಿ ಏನಿದೆ ಇದೆಲ್ಲ ಲಾಸ್ಟ್ ಟೈಮ್ ಆಗಿದ್ದಿದ್ದು, ನೀವು ಈ ಸಲ ಕರೆಕ್ಟ್ ಮಾಡ್ಕೋತೀರಾ ಇಲ್ಲ ಬಂದಿದ ತಕ್ಷಣ ಅಂತ ಕೊಡ್ತೀರಾ ಅನ್ಕೊಂಡೆ, ಬಟ್ ನೀವು ಕೊಟ್ಟಿಲ್ಲ. ಆರ್ಡರ್ ಕಾಪಿ ಏನಿದೆ ಅದು ಕೊಡಬೇಕು. ಇನ್ನೂ ಮುಂದುವರೆದು ಪ್ರೊಸೀಜರ್ ಇರೋದೇನೆ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಏನಿರುತ್ತೆ ಅದಕ್ಕೆ ನೀವು ತರ್ಜುಮೆ ಮಾಡಿ ಕೊಡಬೇಕು ಆರ್ಡ್ರನ್ನ ಫಸ್ಟು. ಅದನ್ನು ಕೊಡಲಿಲ್ಲ ಅಂದ್ರೆ ಸಭೆಗೆ ನೀವು ಸಂಪೂರ್ಣವಾಗಿ ಎಲ್ಲರಿಗೂ ಅರ್ಥ ಆಯಿತು, ಯಾರಿಗೂ ಏನೋ ಡೌಟ್ಸ್ ಇಲ್ಲ ಅಂತಂದರೆ you can move further.
ಈ ಗೊಂದಲ ಇರ್ಲಿಲ್ವಲ್ಲ.
ಈ ವರ್ಕ್ಗೆ ಅಪ್ರೂವಲ್ ತಗೊಳ್ತೀವಿ.
ಮೇಜರ್ ವರ್ಕ್ ಏನಿದೆ ಮಾಡಿ ಮೇಡಮ್, ಅದ್ರ ಉಳಿತಾಯ ಬ- ಏನು ಉಳ್- ಉಳ್ಕೊಳ್ಳುತ್ತೆ ಅದನ್ನೇ ಮೀಟಿಂಗ್ ತಗೋ. ಅದ್ರಲ್ಲಿ ಏನೋ ಉಳ್ಕೊಂಡ್ರೆ ಅಕಸ್ಮಾತ್ ಆಗಿ.
ಇಲ್ಲ, ಇನ್ನ ಹತ್ತು ಪಟ್ಟು ಬೇಕು ಅದು ಸರಿ ಮಾಡೋಕೆ. ಏನಂದ್ರೆ ಆ ಸರ್ಕಲ್ ಆ ಪಾಯಿಂಟ್ ಒಂದು ಸರಿ ಆದ್ರೆ ಮಿಕ್ಕಿದ್ದನ್ನ ನೋಡುವ ಬೇರೆ
ಗ್ಯಾಸ್ ಲೈನ್ ನಡೀತಾ ಇದೆ ಆಲ್ರೆಡಿ, ಗಾಡಿಗಳು ನಿಲ್ಸ್ತಾರೆ, ಗ್ಯಾಸ್ ಲೈನ್ ನಡೀತಾ ಇದೆ.
ಸಭೆಯ ಅನುಮೋದನೆ ನಂತರ ಸರ್ ಏನು ಕ್ರಿಯಾಯೋಜನೆ ಇದೆ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡಿ ಅಪ್ರೂವಲ್ ತಗೊಂಡು ಈ ವರ್ಕ್ಗೆ ಟೆಂಡರ್ ಪ್ರೊಸೆಸ್ ಫರ್ದರ್ ಪ್ರೊಸೆಸ್ ಮಾಡ್ಕೊಳ್ತೀವಿ ಸರ್. ಅದಕ್ಕೆ ತಮ್ಮೆಲ್ಲರ ಅನುಮೋದನೆ ಬೇಕು.
ತಗೊಂಡಿದೀವಿ ನಾವು, ಪುರಸಭೆಯಿಂದ ಎನ್ ಒ ಸಿ ತಗೊಂಡಿದೀವಿ, ಎಲ್ಲಾ ವರ್ಕು ಎನ್ ಒ ಸಿ ತಗೊಂಡಿದೀವಿ ಅಂತ.
ವರ್ಕು ಆಗೋಗಿದೆ. ಇನ್ನೇನಿದ್ರು ನೀವೇ ಮೇಂಟೈನ್ ಮಾಡ್ಬೇಕು, ನೀವೇ ಏನಿದ್ರು ಅಂತ ಹೇಳ್ಬಿಟ್ಟು ಹೋದ್ರು.
ಹೌದು, ನಮ್ಮ ಕೆಲಸ ಏನಿಲ್ಲ.
ಅದು ರೋಡಲ್ಲೇ ಹೇಳ್ಬಿಟ್ಟು ಹೋದ್ರು, ಅದೊಂದು ಇದಾಯ್ತು
ಅದು ಫ್ಲೋಯಿಂಗ್ ಆಗ್ಬೇಕಂತೆ, ಅದು ಕಾಲುವೆಗಾದ್ರೂ ಆಗಲಿ ಎಲ್ಲರ ಫ್ಲೋ ಆಗ್ಲಿ, ಅವ್ರ ಕೆಲಸ ಬರೀ ಫ್ಲೋ ಆಗ್ಬೇಕಂತ ಅಷ್ಟೇ ಇದೆ. ಅದು ನೀರು ಅದು ಎಲ್ಲಾರು ಹೋಗ್ಲಿ, ಅದು ಬರೀ ಫ್ಲೋ ಆಗ್ಬೇಕಂತ ಅದು ನೋಡ್ಕೊಂಡು ಹೋಗ್ಬೇಕು.
ಎಲ್ಲೋಗುತ್ತೋ ಗೊತ್ತಿಲ್ಲ, ಅದು ಇವಾಗ ಇವಾಗ ಸರಿ ಮಾಡ್ಸಿದ್ರೆ ಆಯ್ತು ಬಿಡಿ ಇವಾಗ ಒಂದು ವಿಚಾರ ಇದೆ, ಅದನ್ನ ನೋಡ್ಬಿಟ್ಟು ನೆಕ್ಸ್ಟ್ ಇದು ಮಾಡೋದಾಯ್ತು.
ಅಲ್ಲಲ್ಲ, ಅದು ಮಾಡಿಸಿ ಅಧ್ಯಕ್ಷ ನಿಮ್ ಗಮನಕ್ಕೂ ತಗೊಬಂದೆ. ಈಗ ಅಲ್ಲಿ ಮಾಡ್ತಾ ಇದ್ರೆ ಪಕ್ಕದಲ್ಲೇ ವಾಟರ್ ಲೈನ್ ಎಲ್ಲ ಹೋಗೋದು. ಅದು ಅಲ್ಲಲ್ಲ, ಈಗ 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 ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ ಈಗ.
ಅದು ಸರಿ ಮಾಡಿಸ್ದೆ ಅಣ್ಣ ನಾನು, ನೀವು ಹೇಳಿದ್ಮೇಲೆ ಅದು ಹೊಡೆದು ಈಗ್ಲೂ.
ಈಗ ನಮ್ಮವ್ರನ್ನ ಅಷ್ಟು ವರ್ಕರ್ಸ್ ಇದ್ದಾರೆ, ಔಟ್ ಸೋರ್ಸಸ್ ಅಲ್ಲಿರೋರ್ನ ಅವ್ರನ್ನ ಬಿಡಿ, ಅಲ್ಲಿ ಕೆಲಸ ಮಾಡೋದು ಬಿಡಿ ಅಂತ ಅವ್ರು ಹೇಳ್ತಾ ಇರೋದು, ಇನ್ನೇನಿಲ್ಲ.
ಹಾ, ಕಾಲೇಜಿಂದ ಈ ಕಡೆಗೆ ಆ ಕೆಲಸ ಮಾಡೋ ನಿಂತ್ಕೊಂಡು ನೋಡ್ಕೊಂಡ್ರೆ ಏನು ಆಗಲ್ಲ. ಯಾಕೆ ಅಂದ್ರೆ ಸಾರ್ವಜನಿಕರು ದುಡ್ಡು ಹಾಳು ಮಾಡ್ತಾ ಇದೀರಿ.
ಈಗ ಕುಮಾರ್ ಇದಾರೆ, ಇವರೆಲ್ಲ ಏನ್ ಮಾಡ್ತಾ ಇದಾರೆ? ಪರ್ಮನೆಂಟ್ ವರ್ಕರ್ ಅವ್ರು ಏನ್ ಮಾಡ್ತಾ ಇದಾರೆ ಅವರೆಲ್ಲ?
ಆಯ್ತು ಅಣ್ಣ, ಅದಕ್ಕೆ ಗಮನ ಕೊಟ್ಟು ಇವಾಗ ನಾನು ಒಬ್ರನ್ನ ಕಳಿಸ್ಕೊಟ್ಟು ವ್ಯವಸ್ಥೆ ಮಾಡಿಸ್ತೀನಿ.
ನೋಡಿ, ಅವ್ರು ಅವ್ರಿಗೆ ಹೇಳ್ಬಿಡಿ, ಯಾರು ಈಗ ಮಾಡ್ತಾ ಇದ್ರೆ ಪೈಪ್ ಇದು ಗ್ಯಾಸ್ ವರ್ಕ್ ಇವರೆಲ್ಲ ಮಾಡ್ತಾ ಇದ್ರೆ ಇವ್ರನ್ನ ನಿಲ್ಸ್ಕೊಂಡೆ.
ಕೊಡಿ. ನಿಮ್ಮ ಪುರಸಭೆ ವ್ಯಾಪ್ತಿ ಬರುವಂಥದ್ದಿದ್ರೆ ನೋಟಿಸ್ ಕೊಡಿ, ಬರೋದಿದೆ ಅದ್ರಲ್ಲೇನಿದೆ ಯಾರಾದ್ರೂ.
ಅದು ಏನ್ ಗೊತ್ತಾನ, ಅವರು ಹೈವೇಲ್ ಮಾಡ್ತಾ ಇಲ್ಲ. ಅದು ನಮ್ಮದು ಏನ್ ಯು ಜಿ ಡಿ ಲೈನ್ ಬಿಟ್ಟಿದ್ರು ಆಲ್ರೆಡಿ ಇದ್ರದ್ದು.
ನೋಟಿಸ್ ಕೊಡಿಸಿ, ಅದಕ್ಕೇನಂತೆ, ನೋಟಿಸ್ ಕೊಡಿ.
ಇಲ್ಲ ಇಲ್ಲ, ಅದನ್ನೇ ನಾನು ಇವ್ರಿಗೂ ಗಮನಕ್ಕೆಲ್ಲ ತಂದಿದ್ದೀನಿ.
ನೀವು ಮಾರ್ಕ್ ಮಾಡಿ ನಿಮ್ಮ ವ್ಯಾಪ್ತಿನ ನೋಟಿಸ್ ಕೊಡಿ.
ಆ ಇದ್ರಲ್ಲಿ ನಮ್ಗೆ ಏನಾಗಿದೆ, ಯು ಜಿ ಡಿನು ವಾಟರ್ ಲೈನ್ ತಗೊಂಡ್ ಬಿಟ್ಟಿದ್ದಾರೆ. ಆ ಅವ್ರಿಗೆ ಎಲ್ಲ ಇದ್ ಮಾಡಿ ಏನೇನ್ ಅರ್ಧಂಬರ್ಧ ಮಾಡಿದ್ರು ಅವರು ಶ್ರಮ ತಕ್ಕಂತ ಕೆಲಸ ಮಾಡ್ತಿದ್ದಾರೆ ಅಲ್ಲಿ ಅಲ್ವಾ?
ಸರ್ ಈಗ ಸರ್ ಈಗ ನೀವು ಹೇಳಿದ್ಮೇಲೆ ಮೂರು ಬಾರಿ ಹೋಗ್ಬಿಟ್ಟು ಮೂರು ಬಾರಿ ಕ್ಲಿಯರ್ ಮಾಡಿ ನಾನು ಖುದ್ದಾಗಿ.
ಆ ತರ ನಮ್ಗೆ ಯಾಕೆ ಹಾಕ್ಬೇಕು?